ನಟಿ ಆಗದೆ ಇದ್ದಿದ್ರೆ ಭೂಮಿಯವರು ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರು?
ಖಂಡಿತವಾಗ್ಲೂ ಗೊತ್ತಿಲ್ಲ.
ಭೂಮಿ ಯಾರಿಗೆ ತುಂಬ ಭಯ ಪಡ್ತಾರೆ?
ನನ್ನ ಯಾ ಮನೆಯವ್ರಿಗೆ ಭಯ ಪಡ್ತೀನಿ, ಬಟ್ ಹಂಗೆ ಭಯ ಪಡಲ್ಲ. ಯಾ ತುಂಬ ಸೀರಿಯಸ್ ವಿಷಯ ಅಂತ ಬಂದಾಗ ಮಾತ್ರ ಅಯ್ಯೋ ಮನೆಯವರು ಅಂತ ಬರುತ್ತೆ. ಬಟ್ ಹಾಗೆ you normal random stuff ಅಂತ ಬಂದಾಗ ಯೂಶ್ವಲಾಗಿ ಭಯ ಪಡಲ್ಲ ಯಾರಿಗೂ ನಾನು.
ಬಿಗ್ ಬಾಸ್ ಅಂದ ತಕ್ಷಣ ಫಸ್ಟ್ ನೆನಪಾಗೋದೇನು?
ಬಿಗ್ ಬಾಸ್ ಅಂದ ತಕ್ಷಣ ಫಸ್ಟು ನೆನಪಾಗೋದು ಬಿಗ್ ಬಾಸ್ ಮನೆ, ಸುದೀಪ್ ಸರ್. ಅಂದರೆ ವೀಕೆಂಡ್ ನಾವು ರೆಡಿ ಆಗೋದೆಲ್ಲನೂ ಕೂಡ. ಯಾ ಬಿಗ್ ಬಾಸ್ ಮನೆ ಫಸ್ಟ್ ನೆನಪಾಗೋದು.
First celebrity crush?
Forever crush Rakshit Shetty.
ತುಂಬ ಚೆನ್ನಾಗಿ ಕುಕ್ ಮಾಡೋ ಅಡುಗೆ ಯಾವುದು?
ನಾನು ಅನ್ನ ಮತ್ತು ವೆಜಿಟೇಬಲ್ ಸಾರು ಮಾಡ್ತೀನಿ. ಅಂದರೆ ಎಲ್ಲ ತರಕಾರಿಗಳನ್ನ ಹಾಕಿ ವೆಜಿಟೇಬಲ್ ಸಾರು ಮಾಡ್ತೀನಿ. ಮತ್ತು ಫಿಶ್ ಫ್ರೈ ನನ್ನ ನನ್ನ ಫ್ರೆಂಡ್ಸ್ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಬಟ್ ನಾನು ನನ್ನ ನಾನು ಮಾಡೋ ಅಡುಗೆ ನಾನು ತುಂಬ ಇಷ್ಟಪಡೋದು ಅಂತಂದರೆ ಅನ್ನ ಮತ್ತು ತರಕಾರಿ ಸಾರು, ಬೇಳೆ ಸಾರು.
ನಿಮ್ಮ ಪ್ರಕಾರ ಸ್ಟೈಲಿಶ್ ಇಂಡಿಯನ್ ಆ್ಯಕ್ಟರ್ ಹಾಗೂ actress ಯಾರು?
actress ಅಂತ ಬಂದಾಗ ನನಗೆ I mean stylish ಅಂತ ಹೇಳೋದಕ್ಕಿಂತ ನಂಗೆ ಪರ್ಸ್ನಲಿ ಸ್ಟಾ actress ಅಂತ ಬಂದಾಗ ಐ ನನಗೆ ಪಾರ್ವತಿ ಮೆನನ್ ತುಂಬ ಇಷ್ಟ. ಅದು ಬಿಟ್ಟರೆ ನಿಮಿಷ ಸಜನ್ ತುಂಬ ಇಷ್ಟ. ಸೊ ಆ್ಯಕ್ಟರ್ ಅಂತ ಬಂದರೆ ನನಗೆ ರಕ್ಷಿತ್ ಶೆಟ್ಟಿ ಅವರು, ಅದು ಫಾರ್ ಎವರ್ ಎಸ್. ಬಟ್ ಅವ್ರನ್ನ ಬಿಟ್ಟು ಡಿ ಬಾಸ್ ಇಷ್ಟ, ಸುದೀಪ್ ಸರ್ ಇಷ್ಟ, ಆ್ಯಂಡ್ ಎಸ್ ಯಶ್ ಅವರು ಕೂಡ ಇಷ್ಟ.
ಭೂಮಿ ಅವ್ರ ಬಗ್ಗೆ ಜನರಿಗೆ ಗೊತ್ತಿಲ್ಲದೆ ಇರೋ ಒಂದು ವಿಷಯ ಏನು?
ಅದು ನಾನು ಹೇಳಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತಲ್ಲ, ಸೊ ನಾನು ಹೇಳಲ್ಲ.
ನಿಮ್ಮ ಮೂರು all time favourite movies?
All time favourite movies ಒಂದು ಉಳಿದವರ ಕಣ್ ಉಳಿದವರು ಕಂಡಂತೆ, ಎರಡು ಚಾರ್ಲಿ, ಮಲಯಾಳಂ ಚಾರ್ಲಿ, ಮೂರು ಬಂದ್ಬಿಟ್ಟು ಸನಮ್ ತೆರಿ ಕಸಂ.
ಬೈಕ್ನಲ್ಲಿ ಮಾಡಿದ ಲಾಂಗೆಸ್ಟ್ ರೈಡ್?
ಬೈಕ್ನಲ್ಲಿ ಮಾಡಿದ ಲಾಂಗೆಸ್ಟ್ ರೈಡ್ ಅಂತ ಬಂದರೆ I think it's Chikmagalur ride, it was the longest. Yeah.
Funny ಅಥವಾ strange fan moment?
Funny funny ಅನ್ಸೋದು ಅಂದರೆ ಅವು ಒಬ್ಬರು ಯಾರೋ ಅಂದರೆ ನಾನು ಯಾರೋ ಅಂತ ಅಂದ್ಕೊಂಡು ಮಾತಾಡ್ಸಿದ್ ಮಾತಾಡ್ಸಿದ್ದು ಇದೆ, ಅದು ತುಂಬ ಫನ್ನಿ ಆಗಿದೆ. And you tend to like ಅಂದರೆ ತುಂಬ ಸತಿ ನೀನು ರ್ಯಾಂಡಮ್ ಆಗಿ ಜನಕ್ಕೆ ಸಿಕ್ಕಾಗ ಸಂಹವ್ ಮ್ಯಾನೇಜ್ ಮಾಡಿಬಿಟ್ಟು ಹೌದು ಹೌದು ಅಂತ ಅಂದ್ಕೊಂಡು ಕಳಿಸಿದ್ದು, ಅದು that is like funny, ಅದು ತುಂಬ ಆಗ್ತಿರುತ್ತೆ. ಸ್ಟ್ರೇಂಜ್ ಅಂತ ಅನಿಸಿದ್ದು, ನಾವು ಸೀರಿಯಲ್ ಮಾಡಬೇಕಾದ್ರೆ ಒಂದು ಅಜ್ಜಿ ಅವ್ರಿಗೆ ಒಂದು ಕಣ್ಣು ಕಾಣಿಸ್ತಿರ್ಲಿಲ್ಲ, ಅವ್ರು ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ರು ನನ್ನ ನನ್ನ ಕ್ಯಾ ಮಣಿ ಕ್ಯಾರೆಕ್ಟರ್ಗೆ ಅವಳ ಅಜ್ಜಿ ತುಂಬ ಕಷ್ಟ ಕೊಡ್ತಿದ್ದಿದ್ದನ್ನು. ಸೊ ಈ ಅಜ್ಜಿ ತುಂಬ ಹೂವು ಕಟ್ಟೋರು ಅವರು. ಸೊ ಒಂದು ಹೂವು ಏನೋ ಒಂದು ಮೊಳ ಹೂವು ಕಟ್ಕೊಂಡು ಬಂದಿದ್ರು ನನ್ನ ಶೂಟಿಂಗ್ ಸೆಟ್ಟಲ್ಲಿ ಹೊರಗಡೆ ನಡೀತಿರ್ಬೇಕಾದ್ರೆ. ಆ್ಯಂಡ್ she was, ಅವ್ರು ತುಂಬ ಅಳ್ತಿದ್ರು, ನಿನ್ಗೆ ಅವ್ರು ಮೋಸ ಮಾಡ್ತಿದ್ದಾರೆ, ಅಜ್ಜಿ ಇದು ಮಾಡ್ತಿದ್ದಾರೆ, ನಿಂಗೆ ಗೊತ್ತಾಗ್ತಿಲ್ಲ ಅದು ಯಾವುದು ಹಾಗೆ ಅಂತ. ಸೊ ಅದು ನಂಗೆ ತುಂಬ ಅಂದರೆ ಸ್ಟ್ರೇಂಜ್ ಅನಿಸಿದ್ದು. ಮತ್ತು ಎಷ್ಟು ಅಂದರೆ ಸ್ವಲ್ಪ ಎಮೋಷ್ನಲ್ ಆಗಿ ಕೂಡ ಇತ್ತು, ಅಯ್ಯೋ ಅಜ್ಜಿ ಅದು ಹಂಗಲ್ಲ, ನೀವು ನಾನು ನಂಗೆ ಗೊತ್ತಾಗಲ್ವ ಹಂಗೆ ಅಂತ. ಬಟ್ ಯಾ, that was ಸ್ವಲ್ಪ ಎಮೋಷ್ನಲ್ ಆ್ಯಂಡ್ ಸ್ವಲ್ಪ ಬಿಟ್ ಸ್ಟ್ರೇಂಜ್ ಕೂಡ ಆಯಿತು.